ಓಂ ಶಾಂತಿ. ಮುರುಳಿದ ದಿನಾಂಕವಾದುಂಡು ರಡ್ಡು ಒರುಂಬ ಇರುವತ್ತ ನಾಲು. ಬೊಳ್ಪುದ ಮುರುಳಿ. ಓಂ ಶಾಂತಿ. ಬಾಪ್ತಾದ ಮಧುಬನ. ಮಧುರ ಜೋಕುಲೆ, ಎಂಚ ನಿಕುಲೆಗ್ ಈಶ್ವರ ಸರ್ವ್ಯಾಪ್ಯತ್ ಆರು ಎಂಕಲ್ನ ಅಪ್ಪಾದುಲ್ಲೇರು ಪಂದು ನಿಶ್ಚಯ ಉಂಡು. ಅಂಚೆನೆ ಬೇತೆಕ್ಲೆಗ್ಲ ಇಂದೆನು ತೆರಿಪಲೆ, ನಿಶ್ಚಯ ಮಲ್ಪಲೆ, ಕುಡ ಅಕ್ಲೆರ್ದ ಅಭಿಪ್ರಾಯನು ದೇತೊನ್ಲೆ. ಪ್ರಶ್ನೆ: ಬಾಬಾ ತನ್ನ ಜೋಕುಲ್ನೊಟ್ಟಿಗೆ ವಾ ಪಾತೆರನು ಕೇನುವೆರು? ಐನು ಬೇತೆ ಏರ್ಲ ಕೇನ್ಯರೆ ಸಾಧ್ಯಜ್ಜಿ. ಉತ್ತರ: ಬಾಬಾ ಜೋಕುಲ್ನೊಟ್ಟಿಗೆ ಮಿಲನ ಮಲ್ಪುನಗ ಜೋಕುಲೆ ಸುರುಕು ನಿಕುಲು ಏಪಾಂಡಲ ಮಿಲನ ಮಲ್ತುದರ ಪಂದು ಕೇನುವೆರು. ವಾ ಜೋಕುಲೆಗಿಂದು ತೆರಿದುಪ್ಪುಂಡೋ ಅಕುಲು ತಕ್ಷಣ ಪನ್ಪೆರು ಅಂದು. ಬಾಬಾ ಎಂಕುಲು ಐನು ಸಾವಿರ ವರ್ಷದ ಸುರುಕು ಎಂಕುಲು ಇರ್ನೊಟ್ಟಿಗೆ ಮಿಲನ ಮಲ್ತದ ಪಂದು. ಏರೆಗ್ ಗೊತ್ತುಜ್ಜೋ ಅಕುಲು ತಬ್ಬಿಬ್ಬಾಪೆರು. ಇಂಚಿನ ಪ್ರಶ್ನೆಯನ್ನು ಕೇನುನ ಬುದ್ಧಿ ಬೇತೆ ಏರೆಗ್ಲ ಏರೆಗ್ಲ ಬರ್ಪುಂಡೋ ಬರ್ಪುನ್ಲ ಇಜ್ಜಿ. ಬಾಬಾ ನಿಕ್ಲೆಗ್ ಇಡೀ ಕಲ್ಪದ ರಹಸ್ಯನ್ ತೆರಿಪವೆರು. ಓಂ ಶಾಂತಿ. ಆತ್ಮಿಕ ಜೋಕುಲ್ನ ಪ್ರತಿ ಆತ್ಮಿಕ ಬೇಹದ್ದದ ಬಾಬಾ ತೆರಿಪವೆರು. ಮುಲ್ಪ ನಿಕುಲು ಬಾಬನ ಎದುರುಡು ಕುಲ್ದಾರು. ಈ ವಿಚಾರೊಡ್ದೆ ಬಾಬರ್ದು ಇಲ್ಲಲ್ದು ಪಿದಡುವರು. ಎಂಕುಲು ಶಿವಬಾಬನ ಕೈತಲ್ ಪೋಪ, ಏರು ಬ್ರಹ್ಮನ ರಥೊಟು ಬತ್ತದು ಎಂಕುಲೆಗ್ ಸ್ವರ್ಗದ ಆಸ್ತಿನ ಕೊರೊಂದುಲ್ಲೆರು. ಎಂಕುಲು ಸ್ವರ್ಗೋಡಿತ್ತ ಆಯ್ದು ಬೊಕ್ಕ ಎನ್ಪತ್ನಾಲು ಜನ್ಮದ ಚಕ್ರನು ತಿರ್ಗದು ಇತ್ತೆ ನರಕೊಡುಲ್ಲ. ಬೊಕ್ಕ ಒವ್ವೆ ಸತ್ಸಂಗೊಡು ಏರ್ನ ಬುದ್ಧಿಲ ಈ ಪಾತೆರಲು ಪೂಜೆ. ನಿಕ್ಲೆಗ್ ಗೊತ್ತುಂಡು ಎಂಕುಲು ಶಿವಬಾಬನ ಕೈತಲ್ ಪೋಪ, ಆರು ಈ ರಥೊಟು ಬತ್ತದು ಓದವೆರು. ಆರು ಎಂಕುಲು ಆತ್ಮನು ಜೊತೆ ಲೆತೊಂದು ಪೋಯರೆ ಬೈದೆರು. ಬೇಹದ್ದದ ಬಾಬರ್ದು ಅವಶ್ಯವಾದ ಬೇಹದ್ದದ ಆಸ್ತಿ ತಿಕ್ಕೊಡಾಪುಂಡು. ಇಂದೆನಂತೂ ಬಾಬಾ ತೆರಿಪದೇರು. ಯಾನ್ ಸರ್ವ್ಯಾಪ್ಯತ್ ಪಂಚ ವಿಕಾರಗಳು ಸರ್ವ್ಯಾಪಕವಾದುಂಡು. ನಿಕ್ಲೆಡ್ಲ ಪಂಚ ವಿಕಾರಳುಂಡು. ಆಯ್ನೆರ್ದವರ ಮಹಾನ್ ದುಃಖಿಯಾದುಲ್ಲರು. ಇತ್ತೆ ಈಶ್ವರೇ ಸರ್ವ್ಯಾಪ್ಯತ್ ಪನ್ಪುನ ಅಭಿಪ್ರಾಯನು ಅವಶ್ಯವಾದ ಬರೆಯೋಡಾಪುಂಡು ಅತನ ಬರೆಪೋಡಾಪುಂಡು. ನಿಕುಲು ಜೋಕುಲೆಗಂತೂ ಸರಿಯಾಯಿನ ನಿಶ್ಚಯ ಉಂಡು. ಈಶ್ವರ ಬಾಬಾ ಸರ್ವ್ಯಾಪ್ಯತ್, ಬಾಬಾ ಪಾರಲೌಕಿಕ ಬಾಬಾ ಪರಮ ಶಿಕ್ಷಕ ಪರಮ ಸದ್ಗುರುವಾದುಲ್ಲೆರು. ಬೇಹದ್ದದ ಸದ್ಗತಿದಾತ ಆದುಲ್ಲೆರು. ಆರೆ ಶಾಂತಿನ ಕೊರುಪುನಾರಾದುಲ್ಲೆರು. ಬೊಕ್ಕ ಒವ್ವೇ ಸ್ಥಾನೊಡು ಎಂಚಿನ ತಿಕ್ಕುಣು ಪನ್ಪುನ ವಿಚಾರನು ಏರ್ಲ ಮಲ್ಪುಜೆರು. ಕೇವಲ ಕನರಸವೈನ ರಾಮಾಯಣ ಗೀತೆ ಇಂಚಿನೇನು ಪೋದು ಪನ್ಪೇರು. ಬುದ್ಧಿಡು ಅರ್ಥದಾಲ ಇಜ್ಜಿ. ಸುರುಕು ಎಂಕುಲು ಪರಮಾತ್ಮ ಸರ್ವ್ಯಾಪಿ ಪಂದು ಪಣೊಂದಿತ್ತ. ಇತ್ತೆ ಬಾಬಾ ತೆರಿಪವೇರು ಇಂದು ಅಂತೂ ಸುಳ್ಳಾದುಂಡು. ಮಸ್ತ್ ನಿಂದನೆದ ಪಾತೆರಾದುಂಡು. ಆಯ್ನೆರ್ದವರ ಈ ಅಭಿಪ್ರಾಯ ಮಸ್ತ್ ಅವಶ್ಯಕ. ವರ್ತಮಾನ ಸಮಯಡಂತೂ ಏರೆರ್ದು ನಿಕುಲು ಉದ್ಘಾಟನೆ ಇಂಚಿನೇನು ಮಲ್ತೊಂದುಪ್ಪರೋ ಅಪಗ ಅಕುಲು ಬ್ರಹ್ಮಕುಮಾರಿಯರು ಮಸ್ತ್ ಎಡ್ಡೆ ಕೆಲಸ ಮಲ್ಪೆರು, ಮಸ್ತ್ ಎಡ್ಡೆ ತೆರಿಪವೆರು.
ಈಶ್ವರನು ಪ್ರಾಪ್ತಿ ಮಲ್ತೊನ್ನ ಸ್ವರ್ಗ ಮಾರ್ಗೊನು ತೆರಿಪವೆರ್ ಪಂದ್ ಬರೆಪೆರ್. ಇಂದೆರ್ದ್ ಕೇವಲ ಮನುಷ್ಯರ್ನ ಮನಸ್ಸುದ ಮಿತ್ತ್ ಮಸ್ತ್ ಎಡ್ಡೆ ಪ್ರಭಾವ ಬೂರುಂಡು. ಆಂಡ ಈಶ್ವರ ಸರ್ವವ್ಯಾಪಿ ಆದುಲ್ಲೆರ್ ಪಂದ್ ಎಂಚಿನ ಮನುಷ್ಯರು ಪನ್ಪೆರ್. ಇಂದು ಮಸ್ತ್ ತಪ್ಪಾದುಂಡು ಪನ್ಪುನ ಅನಿಸಿಕೆನ್ಲ ಏರ್ಲ ಬರೆದ್ ಕೊರ್ಪುಜೆರ್. ಈಶ್ವರನಂತೂ ಅಪ್ಪ, ಶಿಕ್ಷಕ, ಗುರು ಆದುಲ್ಲೆರ್. ಸುರುತ ಮುಖ್ಯವಾಯಿನ ಪಾತೆರ ಇಂದು ಆದುಂಡು. ರಡ್ಡನೇದಾದ್ ಮೊಕುಲು ತೆರಿಪಾವುನೆರ್ದಾವರ ಗೀತೆದ ಭಗವಂತೆ ಕೃಷ್ಣತ್ ಪಂದ್ ಎಂಕ್ಲೆಗ್ ಅರ್ಥ ಆಂಡ್. ಭಗವಂತೆ ಒವ್ವೆ ಮನುಷ್ಯ ಅತ್ತಂಡ ದೇವತೆ ಪನ್ಪುಜೆರ್. ಭಗವಂತೆ ಒರಿಯಾದುಲ್ಲೆರ್. ಆರ್ ಅಪ್ಪ ಆದುಲ್ಲೆರ್. ಆ ಅಪ್ಪರ್ದೆ ಸುಖ ಶಾಂತಿದ ಆಸ್ತಿ ತಿಕ್ಕುಂಡು ಪನ್ಪುನ ಅಭಿಪ್ರಾಯನು ಬರೆಪವೊಡು. ಇತ್ತೆ ನಿಕುಲು ವಾ ಅನಿಸಿಕೆನ್ಲ ಬರೆಪವೊಂದುಲ್ಲರೋ ಅವು ದಾಲ ಪ್ರಯೋಜನ ಇಜ್ಜಿ. ಮುಲ್ಪ ಮಸ್ತ್ ಎಡ್ಡೆ ಶಿಕ್ಷಣನು ಕೊರ್ಪೆರ್ ಪನ್ಪುನಾತೆ ಬರೆಪೆರ್. ಆಂಡ ಮುಖ್ಯ ಪಾತೆರ ಒಯ್ಟ್ ನಿಕಲ್ನ ವಿಜಯ ಆವೊಡು ಆವಡಾಪುಂಡೋ ಐನ್ ಬರೆಪೊನ್ಲೆ. ಈ ಬ್ರಹ್ಮಕುಮಾರಿಯರು ಈಶ್ವರ ಸರ್ವವ್ಯಾಪಿ ಅತ್ತ್ ಪಂದ್ ಸತ್ಯನು ಪನ್ಪೆರ್. ಅಕುಲಂತೂ ಅಪ್ ಆರಂತೂ ಅಪ್ಪಾದುಲ್ಲೆರ್. ಆರೇ ಗೀತೆದ ಭಗವಂತ ಆದುಲ್ಲೆರ್. ಬಾಬಾ ಬತ್ತುದು ಭಕ್ತಿ ಮಾರ್ಗೊರ್ದು ಬುಡ್ಪದ್ ಜ್ಞಾನೊನು ಕೊರ್ಪೆರ್. ಪತಿತ ಪಾವನ ನೀರ್ದ ಗಂಗೆದತ್ತು ಆಂಡ ಒರಿ ಬಾಬಾ ಆದುಲ್ಲೆರ್ ಪನ್ಪುನ ಅಭಿಪ್ರಾಯ ಮಸ್ತ್ ಅವಶ್ಯವಾದುಂಡು. ಏಪ ಈ ರೀತಿದ ಅಭಿಪ್ರಾಯನು ಬರೆಪರೋ ಅಪಗನೆ ನಿಕಲ್ನ ವಿಜಯ ಆಪುಂಡು. ನಲ್ಲ ಸಮಯ ಉಂಡು. ಇತ್ತೆ ನಿಕಲ್ನ ವಾ ಸರ್ವಿಸ್ ನಡಪುಂಡು. ಈ ತೊಂಜಿ ಖರ್ಚಾಪುಂಡು. ಇಂದೆನ್ ನಿಕುಲು ಜೋಕುಲೆ ಪರಸ್ಪರ ಸಹಯೋಗ ಕೊರ್ಪರು. ಪಿದಯ್ದಕ್ಲೆಗಂತೂ ಎಂಚಿನಲ ತೆರಿದಿನೇ ಇಜ್ಜಿ. ನಿಕುಲೆ ನಿಕಲ್ನ ತನು ಮನ ಧನ ಪಂಡ ಮನಸ್ಸು ಶರೀರ ಕಾಸು ಖರ್ಚು ಮಲ್ತುದು ನಿಕಲೆಗಾದ್ ರಾಜಧಾನಿನ ಸ್ಥಾಪನೆ ಮಲ್ಪರು. ಏರು ಮಲ್ಪೆರೋ ಅಕುಲು ಪಡೆಪೆರು, ಏರು ಮಲ್ಪುಜೆರೋ ಅಕುಲು ಪಡೆಪುಜೆರು. ಕಲ್ಪ ಕಲ್ಪಲ ನಿಕುಲೆ ಪಡೆಪರು. ನಿಕುಲೆ ನಿಶ್ಚಯ ಬುದ್ಧಿದಕ್ಲಾದುಪ್ಪರು. ನಿಕುಲೆಗ್ ತೆರಿ ತೆರಿದುಂಡು ಬಾಬಾ ಅಪ್ಪಲ ಶಿಕ್ಷಕಲ ಆದುಲ್ಲೆರ್. ಗೀತಾ ಜ್ಞಾನನು ಯಥಾರ್ಥವಾದ್ ತೆರಿಪವೆರು. ಭಕ್ತಿ ಮಾರ್ಗೊಡು ಭಲೆ ಗೀತೆನ್ ಕೇನೊಂದು ಬೈದೆರ್. ಆಂಡ ರಾಜ್ಯನು ಪ್ರಾಪ್ತಿ ಮಲ್ತೊಂದರ. ಈಶ್ವರನ ಮತದ ಬದಲಾದ ಅಸುರಿ ಮತ ಆದುಂಡು. ನಡವಳಿಕೆ ಹಾಲಾವೊಂದು ಪತಿತಾದ್ ಬುಡ್ತುಂಡು. ಕುಂಭ ಮೇಳೊಡು ಈತೊಂಜಿ ಕೋಟ್ಯಾಂತರ ಲೆಕ್ಕೊಡು ಪೋಪೆರ್. ಒಲ್ಪ ನೀರು ತೋಜುಂಡು ಅಲ್ಪಗು ಪೋಪೆರ್. ನೀರುರ್ದೆ ಪಾವನ ಆಪುಂಡು ಪಂದ್ ತೆರಿವೆರ್. ಇತ್ತೆ ನೀರಂತೂ ಒಲ್ಪೊಲ್ಪಲೋ ಸುದೆರ್ದ್ ಬರೊಂದುಪ್ಪುಂಡು. ಇಂದೆರ್ದ್ ಏರಾಂಡಲ ಪಾವನ ಆಯೆರೆ ಸಾಧ್ಯನೇ? ನೀರುದ ನೀರುಡು ಮೀಪುನೆರ್ದಾವರ ಎಂಕುಲು ಪತಿತೆರೆರ್ದ್ ಪಾವನಾದ್ ದೇವತೆ ಆದ್ ಬುಡ್ಪನೆ. ಇತ್ತೆ ನಿಕುಲು ತೆರಿಯೊಂದರ್ ಇಂದೆರ್ದ್ ಏರ್ಲ ಪಾವನ ಆಯೆರೆ ಸಾಧ್ಯ ಇಜ್ಜಿ ಇಂದು ತಪ್ಪಾದುಂಡು. ಆಯಿನೆರ್ದಾವರ ಈ ಮೂಜಿ ಪಾತೆರದ ಅಭಿಪ್ರಾಯನು ಮಲ್ಲ ವ್ಯಕ್ತಿಲೆರ್ದ್ ಬರೆಪವನೊಡು. ಇತ್ತೆ ಕೇವಲ ಸಂಸ್ಥೆ ಎಡ್ಡೆ ಆದುಂಡು ಪನ್ ಪಂದಾತೆ ಪನ್ಪೆರ್. ಆಂಡ ದುಂಬು ಮಸ್ತ್ ಜನಟ ಈ ಬ್ರಹ್ಮಕುಮಾರಿಯೆರಡ ಚಮತ್ಕಾರ ಉಂಡು. ಇಲ್ಲ್ ಮಠನು ಬುಡ್ಪವೆರ್ ಪನ್ಪುನ ವಾ ಭ್ರಾಂತಿಲು ಜಿಂಜಿದುಂಡೋ ಅವು ಮಾತ ವಿಚಾರಲು ದೂರ ಆದ್ ಬುಡ್ಪುಂಡು. ದಾಯೆ ಪಂಡ ಮಸ್ತ್ ಬಾಬನ ಸಂದೇಶ ಪರಡುಂಡತ್ತೆ. ವಿದೇಶದ ಮುಟ್ಟಲ ಸಹ ಈ ಸುದ್ದಿ ಪೋದಿತ್ತುಂಡು. ಮೊಕ್ಲೆಗ್ ಪಂಡ ಬೇರೆಗ್ ಬ್ರಹ್ಮ ಪದ್ನಾಜಿ ಸಾವಿರತ ನೂತ ಎಣ್ಮ ರಾಣಿಯರು ಬೋಡು ಐಟ್ ನಾಲ್ನೂದು ಜನ ತಿಕ್ಕುದೆರ್ ಪಂದ್ ಪಾತೆರೊಂದಿತ್ತೆರ್. ದಾಯೆಪಂಡ ಈ ಸಮಯಡು ಸತ್ಸಂಗಡು ನಾಲ್ನೂದು ಜನ ಬರೊಂದಿತ್ತೆರ್. ಮಸ್ತ್ ಜನ ವಿರೋಧ ಮಲ್ತೆರ್. ಪಿಕೆಟಿಂಗ್ ಇಂಚಿನೇನು ಮಲ್ತೊಂದಿತ್ತೆರ್. ಆಂಡ ಬಾಬನ ಎದುರುಡು ಏರಾಂಡಲ ಏರ್ನಲ ದಾಲ ನಡಪುಜಿ. ಈ ಜಾದೂಗಾರೆ ಒಲ್ಪೊರ್ದು ಬತ್ತೆರ್ ಪಂದ್ ಮಾತೆರ್ಲ ಪಣೊಂದಿತ್ತೆರ್. ಐರ್ದ್ ಬೊಕ್ಕ ಈ ಅದ್ಭುತನ್ ತೂದು ಬಾಬಾ ಕರಾಚಿಡಿತ್ತೆರ್. ಇತ್ತೆ ಅಪಗ ಇಡೀ ಗುಂಪು ಪರಸ್ಪರ ಸೇರ್ದ್ ಇಲ್ಲುರ್ದು ಬಲ್ತೊಂದು ಬತ್ತೆರ್. ಕೆಲವೆರೆಗಂತೂ ಎಂಕುಲು ವಿಚಾರನು ಮಲ್ತಿಜ. ಐರ್ದ್ ಬೊಕ್ಕ ತಕ್ಷಣ ಬಂಗಲೆನ್ ದೆತೊಂಡೆರ್. ಐನೆರ್ದವರ ಇಂದು ಎಂಚ ಜಾದೂದ ಪಾತೆರ ಆಂಡತ್ತೆ. ಇತ್ತೆಲ ಸಹ ಮೇರ್ ಜಾದೂಗಾರಿಣಿ ಆದುಲ್ಲೆರ್. ಬ್ರಹ್ಮಕುಮಾರಿಯರ್ನ ಕೈತಲ್ ಪೋಪೆರಿಂದಿತ್ತಂಡ ಕುಡ ಪಿರ ತಿರುಗುದು ಬರ್ಪುಜೆರ್. ಮೊಕುಲು ಸ್ತ್ರೀ ಪುರುಷರನ್ನು ಸಹೋದರ ಸಹೋದರಿಯಾದ್ ಮಲ್ತು ಬುಡ್ಪೆರ್ ಪಂದ್ ಪನ್ಪೆರ್. ಇಂದೆರ್ದ್ ಮಸ್ತ್ ಜನ ಬರ್ಪುಜೆರ್. ಇತ್ತೆ ನಿಕಲ್ನ ಪ್ರದರ್ಶನ ಇಂಚಿನೇನು ತೂದು ಅಕಲ್ನ ಬುದ್ಧಿಡ್ ವಾ ಪಾತೆರಲು ಕುಲ್ದುಂಡೋ ಅವು ದೂರ ಆಪುಂಡು. ಆಂಡ ಬಾಬಾ ವಾ ಅಭಿಪ್ರಾಯನ ಇಷ್ಟ ಮಲ್ಪೆರೋ ಐನ್ ಬರೆಪುಜೆರ್. ಬಾಬಾಗ್ ಈ ಅಭಿಪ್ರಾಯ ಬೋಡು. ಗೀತೆದ ಭಗವಂತೆ ಕೃಷ್ಣತ್ ಪನ್ಪುನೇನು ಬರೆಯೋಡು. ಇಡೀ ಪ್ರಪಂಚ ಕೃಷ್ಣ ಭಗವಾನ್ ವಾಚ ಪಂದ್ ತೆರಿವೆರು. ಆಂಡ ಕೃಷ್ಣೆ ಪೂರ್ಣ ಎನ್ಪತ್ನಾಲ್ ಜನ್ಮನು ದೆತೊನುವೆರು. ಶಿವಬಾಬಾ ಪುನರ್ಜನ್ಮ ರಹಿತ ಆದುಲ್ಲೆರ್. ಐಟ್ ಮಸ್ತ್ ಅಭಿಪ್ರಾಯ ಬೋಡು. ಗೀತೆನ್ ಕೇನುನಕುಲು ಮಸ್ತ್ ಜನ ಉಲ್ಲೆರ್. ಐರ್ದ್ ಬೊಕ್ಕ ಗೀತೆದ ಭಗವಂತೆ ಪರಮಪಿತ ಪರಮಾತ್ಮ ಶಿವ ಆದುಲ್ಲೆರ್. ಆರೇ ಅಪ್ಪ ಶಿಕ್ಷಕ ಸರ್ವೇರ್ನ ಸದ್ಗತಿದಾತ ಆದುಲ್ಲೆರ್. ಕೇವಲ ಅರೆರ್ದೆ ಶಾಂತಿ ಬೊಕ್ಕ ಸುಖದ ಆಸ್ತಿ ತಿಕ್ಕುನು ಪಂದ್ ಪತ್ರಿಕೆಡ್ ಬರ್ಪುನೇನು ತೂಪೆರ್. ಒರಿ ಲೆಕ್ಕನೆ ಇತ್ತೆ ನಿಕುಲು ಸಂದೇಶನ್ ಕೊರ್ರೆ ಪರಿಶ್ರಮ ಮಲ್ಪರು, ಉದ್ಘಾಟನೆ ಮಲ್ಪರು. ಇಂದೆರ್ದ್ ಕೇವಲ ಮನುಷ್ಯರ್ನ ಭ್ರಾಂತಿ ದೂರ ಆಪುಂಡು, ಎಡ್ಡೆ ತಿಳುವಳಿಕೆ ತಿಕ್ಕುಂಡು. ಆಂಡ ಬಾಬಾ ವಾ ಅಭಿಪ್ರಾಯ ಬರೆಪುನೇನು ಇಚ್ಛೆ ಮಲ್ಪೆರೋ ಆ ಮುಖ್ಯ ಅಭಿಪ್ರಾಯ ಇಂದು ಆದುಂಡು. ಇತ್ತೆಂತು ಕೇವಲ ಈ ಸಂಸ್ಥೆ ಮಸ್ತ್ ಎಡ್ಡೆ ಆದುಂಡಾತೆ ಅಭಿಪ್ರಾಯನು ಕೊರ್ಪೆ ಕೊರ್ಪೆರು. ಇಂದೆರ್ದ್ ಇಂಚಿನ ಆಪುಂಡು. ಹಾ ದುಂಬು ಪೋಯಿಲೆಕ್ಕನೆ ವಾ ಏಪ ವಿನಾಶ ಬೊಕ್ಕ ಸ್ಥಾಪನೆ ಕೈತಲ್ಗ್ ಬರ್ಪುಂಡು ಅಪಗ ನಿಕಲೆಗ್ ಈ ಅಭಿಪ್ರಾಯ ತಿಕ್ಕುಂಡು. ಪೂರ್ಣ ತೆರಿಯೊಂದು ಬರೆಪೆರು. ಇತ್ತೆ ನಿಕಲ್ನ ಕೈತಲ್ ಬರ್ರೆ ಸುರು ಮಲ್ಪೆರತ್ತೆ. ಇತ್ತೆ ನಿಕಲೆಗ್ ಜ್ಞಾನ ತಿಕ್ಕುದುಂಡು. ಒರಿ ಬಾಬನ ಜೋಕುಲು ಎಂಕುಲು ಮಾತೆರ್ಲ ಪರಸ್ಪರ ಸಹೋದರ ಆದುಲ್ಲ. ಇಂದೆನ್ ಬೇತೆಕ್ಲೆಗ್ ತೆರಿಪಾವುನು ಮಸ್ತ್ ಸಹಜವಾದುಂಡು. ಮಾತ ಆತ್ಮದ ಅಪ್ಪ ಒರಿಯೇ ಪಾರಲೌಕಿಕ ಅಪ್ಪ ಆದುಲ್ಲೆರ್. ಅರೆರ್ದ್ ಅವಶ್ಯವಾದ ಬೇಹದ್ದದ ಪದವಿಯೇ ತಿಕ್ಕುಂಡು. ಅವು ನಿಕಲೆಗ್ ಐನು ಸಾವಿರ ವರ್ಷದ ಪಿರವುಡು ತಿಕ್ಕುದಿತ್ತುಂಡು. ಆರು ಕಲಿಯುಗದ ಅಕುಲು ಕಲಿಯುಗದ ಆಯುಸ್ಸು ಲಕ್ಷಾಂತರ ವರ್ಷಲು ಪಂದ್ ಪಂಡುದು ಬುಡ್ಪೆರು. ನಿಕುಲು ಐನು ಸಾವಿರ ವರ್ಷಲು ಪಂದ್ ಪನ್ಪರು. ಏತೊಂಜಿ ಅಂತರ ಉಂಡು. ಬಾಬಾ ತೆರಿಪೆರು ಐನು ಸಾವಿರ ವರ್ಷದ ಪಿರವುಡು ವಿಶ್ವಡು ಶಾಂತಿ ಇತ್ತುಂಡು. ಈ ಗುರಿಧ್ಯೇಯ ಎದುರುಡು ಉಂತುದುಂಡು. ಮೊಕಲ್ನ ಪಂಡ ಲಕ್ಷ್ಮೀನಾರಾಯಣ ರಾಜ್ಯಡು ವಿಶ್ವಡು ಶಾಂತಿ ಇತ್ತುಂಡು. ಅಂಚಿನ ರಾಜಧಾನಿನ ಎಂಕುಲು ಕೂಡ ಸ್ಥಾಪನೆ ಮಲ್ತೊಂದುಲ್ಲ. ಇಡೀ ವಿಶ್ವಡು ಸುಖ ಶಾಂತಿ ಇತ್ತುಂಡು, ದುಃಖದ ಒವ್ವೆ ಪುದರ್ ಇಜ್ಜಂಡು. ಇತ್ತೆಂತು ಅಪಾರ ದುಃಖ ಉಂಡು. ಎಂಕುಲು ಎಂಕುಲ್ನನೇ ತನು ಮನ ಧನೊರ್ದು ಗುಪ್ತ ರೀತಿಡ್ ಈ ಸುಖ ಶಾಂತಿದ ರಾಜ್ಯನು ಸ್ಥಾಪನೆ ಮಲ್ತೊಂದುಲ್ಲ. ಬಾಬಲ ಗುಪ್ತವಾದುಲ್ಲೆರು, ಜ್ಞಾನಲ ಗುಪ್ತವಾದುಂಡು, ನಿಕಲ ಪುರುಷಾರ್ಥಲ ಗುಪ್ತವಾದುಂಡು. ಐನೆರ್ದವರ ಬಾಬಾ ಗೀತೆ ಕವಿತೆ ಇಂಚಿನೇನು ಇಷ್ಟ ಮಲ್ಪುಜೆರು. ಅವು ಭಕ್ತಿ ಮಾರ್ಗವಾದುಂಡು. ಮುಲ್ಪಂತು ಮೌನವಾದುಪ್ಪೊಡಾಪುಂಡು. ಶಾಂತಿರ್ದು ನಡತೊಂದು ತಿರುಗೊಂದು ಬಾಬನು ನೆನಪು ಮಲ್ಪೊಡು. ಬುದ್ಧಿರ್ದು ಸೃಷ್ಟಿ ಚಕ್ರವನ್ನು ತಿರುಗಾವಡು. ಇತ್ತೆ ಎಂಕುಲ್ನ ಪರತ್ ಪ್ರಪಂಚಡು ಅಂತಿಮ ಜನ್ಮ ಆದುಂಡು. ಕುಡ ಎಂಕುಲು ಹೊಸ ಪ್ರಪಂಚಡು ಸುರುತ ಜನ್ಮ ದೆತೊನುವ. ಐನೆರ್ದವರ ಆತ್ಮ ಅವಶ್ಯವಾದ ಪವಿತ್ರ ಅವಡೆ ಆಪುಂಡು. ಇತ್ಯಂತು ಮಾತ ಆತ್ಮಲು ಪವಿತ್ರ ಆದುಲ್ಲೇರು. ನಿಕುಲು ಆತ್ಮನು ಪವಿತ್ರ ಆದು ಮಲ್ತೊಂಡ್ರೆ ಬಾಬನೊಟ್ಟಿಗೆ ಬುದ್ಧಿಯೋಗನು ದೀ ದೀಪರು. ಸ್ವಯಂ ಬಾಬನೆ ತೆರಿಪವೆರು, ಜೋಕುಲೆ ದೇಹ ಸಹಿತ ದೇಹದ ಮಾತ ಸಂಬಂಧನು ಬುಡ್ಲೆ. ಬಾಬಾ ಹೊಸ ಪ್ರಪಂಚನು ತಯಾರು ಮಲ್ತೊಂದುಲ್ಲೇರು. ಅರೇನು ನೆನಪು ಮಲ್ತಾರಡ ನಿಕಲ್ನ ಪಾಪಲು ಭಸ್ಮ ಆಪುಂಡು. ಅರೆ ವಾ ಬಾಬಾ ನಿಕುಲೆಗ್ ವಿಶ್ವದ ರಾಜ್ಯ ಭಾಗ್ಯನು ಕೊರ್ಪೆರೋ ಅಂಚಿನ ಬಾಬನ ನಿಕುಲು ಎಂಚ ಮರತು ಪೋಪರು. ಆ ಬಾಬಾ ತೆರಿಪವೆರು, ಜೋಕುಲೆ ಈ ಅಂತಿಮ ಜನ್ಮಡು ಕೇವಲ ಪವಿತ್ರ ಆಲೆ. ಇತ್ತೆ ಈ ಮೃತ್ಯು ಲೋಕದ ವಿನಾಶ ಎದುರುಡು ಉಂತುದುಂಡು. ಈ ವಿನಾಶಲ ಇಡೀಗ ಐನು ಸಾವಿರ ವರ್ಷದ ಪಿರೌಡ್ಲ ಆದಿತ್ತುಂಡು. ಇಂದು ಸ್ಮೃತಿಟು ಬರ್ಪುಂಡತ್ತೆ. ತಮ್ಮ ರಾಜ್ಯ ಭಾಗ್ಯ ಉಪ್ಪುನಗ ಅತನ ರಾಜ್ಯ ಉಪ್ಪುನಗ ಬೊಕ್ಕ ಒವ್ವೇ ಧರ್ಮ ಇಜ್ಜಂಡು. ಬಾಬನ ಕೈತಲ್ ಏರೆ ಬರ್ಪೆರು ಪಂಡಿತ್ತುಂಡ ಅಕಲ್ನೊಟ್ಟಿಗೆ ಕೇನ್ವೆರು, ಸುರುಕು ಏಪಾಂಡಲ ಮಿಲನ ಮಲ್ತದರ ಏರು ತೆರಿಯೋಣುವೆರೋ ಅಕುಲು ಅಂದು ಐನು ಸಾವಿರ ವರ್ಷದ ಸುರುಕು ಮಿಲನ ಮಲ್ತದ ಪಂದು ತಕ್ಷಣ ಪಂಡದು ಬುಡ್ಪೆರು. ಕೆಲವೆರು ಪೊಸಬೆರು ಬರ್ಪೆರುಂದಿತ್ತುಂಡ ಅಕುಲು ಈ ಪಾತೆರನು ಕೇಂದು ತಬ್ಬಿಬ್ಬಾಪೆರು. ಅಪಗ ಬ್ರಾಹ್ಮಣಿ ಮಕ್ಕಳಿಗೆ ತೆರಿಪ ತೆರಿಪಾಜೆರೆಂದು ತೆರಿವೆರು. ಐದು ಬೊಕ್ಕ ಆಲೋಚನೆ ಮಲ್ತು ಮಲ್ತದು ಅಪಗ ಸ್ಮೃತಿಗೆ ಬರ್ಪುಂಡು ಪಂದು ಪನ್ಪೆರು. ಈ ಪಾತೆರನು ಬೇತೇರ್ಲ ಕೇನ್ಯರ ಸಾಧ್ಯ ಇಜ್ಜಿ. ಕೇನು ನಂಚಿನ ಬುದ್ಧಿ ಏರೆಗ್ಲ ಬರ್ಪುಜಿ. ಈ ಪಾತೆರು ಅಕ್ಲೆಗ್ ದಾದ ಗೊತ್ತು. ಏರು ನಿಕಲ್ನ ಕುಲತಕಲಾದುಲ್ಲೆರೋ ಅಕುಲು ದುಂಬು ಪೋಯ್ಲಕನೆ ನಿಕಲ್ನ ಕೈತಲ್ ಬತ್ತದು ಕೇನುವೆರು. ಪ್ರಪಂಚ ಅವಶ್ಯವಾದ ಬದಲಾದುಂಡು. ಚಕ್ರದ ರಹಸ್ಯನಂತೂ ತೆರಿಪಾವಡಾಪುಂಡು. ಇತ್ತೆ ಪೊಸ ಪ್ರಪಂಚಡು ಪೋಡಾಪುಂಡು. ಈ ಪರತ್ ಪ್ರಪಂಚನು ಮರೆತು ಪೋಳೆ. ಬಾಬಾ ಪೊಸ ಪ್ರಪಂಚನು ನಿರ್ಮಾಣ ಮಲ್ಪೆರುಂದಿತ್ತಂಡ ಬುದ್ಧಿ ಐತ ಕಡೆ ಪಿದರ್ದು ಪೋಪುಂಡು. ಕುಡ ಪರತ್ ಇಲ್ಲಲು ಮಮತೊಪ್ಪುಜಿ. ಅಂಚೆನೆ ಇಂದು ಬೇಹದ್ದದ ಪಾತೆರಾದುಂಡು. ಬಾಬಾ ಪೊಸ ಪ್ರಪಂಚ ಸ್ವರ್ಗನು ಸ್ಥಾಪನೆ ಮಲ್ತೊಂದುಲ್ಲೆರ್. ಆಯ್ರ್ದು ಇತ್ತೆ ಈ ಪರತ್ ಪ್ರಪಂಚನು ತೂವೊಂದಿತ್ತಿಂಡಲ ತೂವಂದಿಲೆ ಕೊಪ್ಪುಲೆ. ಮಮತ್ವ ಪೊಸ ಪ್ರಪಂಚಡು ಉಪ್ಪಡು, ಈ ಪರತ್ ಪ್ರಪಂಚದೊಟ್ಟಿಗೆ ವೈರಾಗ್ಯ ಉಪ್ಪಡು. ಆಕುಲಂತೂ ಹಠಯೋಗೊರ್ದು ಹದ್ದುದ ಸನ್ಯಾಸ ಮಲ್ತದು ಪೋದು ಕಾಡಡು ಕುಳ್ಳುವೆರು. ನಿಕುಲ್ನವು ಪರತ್ ಪ್ರಪಂಚದೊಟ್ಟಿಗೆ ವೈರಾಗ್ಯ ಉಂಡು. ಇಂದೆಟ್ ಅಪಾರ ದುಃಖ ಉಂಡು. ಪೊಸ ಸತ್ಯಯುಗಿ ಪ್ರಪಂಚಡು ಅಪಾರ ಸುಖ ಉಪ್ಪುಂಡು. ಐರ್ದವರ ಅವಶ್ಯವಾದ ಇಂದೆನು ನೆನಪು ಮಲ್ಪುಲೆ. ಮುಲ್ಪ ಮಾತೆರ್ಲ ದುಃಖ ಕೊರ್ಪುನಕುಲಾದುಲ್ಲೆರು. ಅಪ್ಪ ಅಮ್ಮ ಇಂಚಿನಕುಲು ಮಾತೆರ್ದಲ ವಿಕಾರಡು ಬೂರ್ಪಾವೆರು. ಬಾಬಾ ತೆರಿಪವೆರು, ಕಾಮ ಮಹಾಶತ್ರುವಾದುಂಡು. ಐನು ಜ ಜಯ ಪಡೆಪುನೆರ್ದವರನೆ ನಿಕುಲು ಜಗಜ್ಜೀತಾಪರು. ಈ ರಾಜಯೋಗನು ಬಾಬನೆ ಕಲ್ಪವೆರು. ಇಂದೆರ್ದು ಎಂಕುಲು ಈ ಪದವಿನ ಪಡೆಪ ಪನ್ಲೆ. ಎಂಕ್ಲೆಗ್ ಸ್ವಪ್ನೊಡ್ಲ ಭಗವಂತೆ ಪನ್ಪೆರು, ಪಾವನಾರ್ಡ ಸ್ವರ್ಗದ ರಾಜ್ಯಭಾಗ್ಯ ತಿಕ್ಕುಂಡು. ಐನೆರ್ದವರ.
ಅವರ ಇತ್ತೆ ಯಾನ್ ಈ ಒಂಜಿ ಜನ್ಮ ಪವಿತ್ರ ಆದ್ ತನ್ನ ರಾಜ್ಯ ಭಾಗ್ಯನು ಕಳೆಯೊನಡೆ. ಈ ಪವಿತ್ರತೆದ ಮಿತ್ತೆ ಲಡಾಯಿ ಆಪುಂಡು. ಈ ದುಶ್ಯಾಸನೆ ಎನನ್ ಅಪವಿತ್ರ ಆದ್ ಮಲ್ಪುವೆ ಪಂದ್ ದ್ರೌಪದಿ ಲೈದಲ್. ದ್ರೌಪದಿಗ್ ಕೃಷ್ಣೆ ಇರುವತ್ತೊಂಜಿ ಸೀರೆನ್ ಕೊರ್ಪೆರು ಪಂದ್ ಈ ಗೊಬ್ಬು ಪಂಡ ಈ ದೃಶ್ಯನು ತೋಜಿಪವೆರು. ಇತ್ತೆ ಬಾಬಾ ಕುಳುದು ತೆರಿಪೆರು ಏತೊಂಜಿ ದುರ್ಗತಿಯಾದುಂಡು, ಅಪಾರ ದುಃಖ ಉಂಡು. ಸತ್ಯಯುಗೊಟು ಅಪಾರ ಸುಖ ಇತ್ತುಂಡು. ಇತ್ತೆ ಯಾನ್ ಮಸ್ತ್ ಧರ್ಮದ ವಿನಾಶ ಬೊಕ್ಕ ಒಂಜಿ ಸ್ವ ಸದ್ಧರ್ಮದ ಸ್ಥಾಪನೆ ಮಲ್ಪೆರೆ ಯಾನ್ ಬೈದೆ. ನಿಕಲೆಗ್ ರಾಜ್ಯ ಭಾಗ್ಯನು ಕೊರ್ದು ಯಾನ್ ವಾನಪ್ರಸ್ಥೊಡು ಪಿದರ್ದು ಪೋಪೆ. ಐರ್ದ್ ಬೊಕ್ಕ ಅರ್ಧ ಕಲ್ಪ ಎನ್ನ ಅವಶ್ಯಕತೆ ಒಪ್ಪುಜಿ. ಅರ್ಧ ಕಲ್ಪ ಮುಟ್ಟಲ ನಿಕುಲು ಏಪಲ ನೆನಪು ಸಹ ಮಲ್ಪುಜರು. ಆಯ್ನೆರ್ದವರ ಬಾಬಾ ತೆರಿಪೋಯರು ನಿಕಲ್ನ ಬಗ್ಗೆ ಮಾತೆರ್ನಲ ಮನಸ್ಸುಡು ವಾ ವಿರುದ್ಧ ವೈಬ್ರೇಷನ್ ಇತ್ತುಂಡೋ ಅವು ಪಿದರ್ದು ಪೋದು ಮಾತಲ ಸರಿ ಪೋಪುಂಡು. ಒರಿಲಕನೆ ಮುಖ್ಯ ಪಾತೆರ ಈಶ್ವರ ಸರ್ವವ್ಯಾಪಿ ಅತ್ತು ಅಕುಲು ಬತ್ತದ ರಾಜಯೋಗನು ಕಲ್ಪವೊಂದುಲ್ಲೆರು. ಪತಿತ ಪಾವನೆಲ ಆ ಅಪ್ಪ ಆದುಲ್ಲೆರು. ನೀರುದ ಸುದೆಕುಲು ಪಾವನ ಮಲ್ಪೆರೆ ಸಾಧ್ಯನೆ. ನೀರಂತೂ ಮಾತ ಕಡೆಲ ಉಪ್ಪುಂಡು ಪನ್ಪುನ ಅಭಿಪ್ರಾಯನ ಅಕ್ಲೆರ್ದ್ ಬರೆಪಾಲೆ. ಬೊಕ್ಕ ಬೇಹದ್ದುದ ಬಾಬಾ ತೆರಿಪೋಯರು ನಿಕ್ಲೆನ್ ಆತ್ಮ ಪಂದು ತೆರಿಲೆ. ದೇಹ ಸಹಿತ ದೇಹದ ಮಾತ ಸಂಬಂಧನು ಬುಡ್ಲೆ. ಆತ್ಮನೆ ಒಂಜಿ ಶರೀರನು ಬುಡ್ದು ನನೊಂಜೆನ್ ದೆತೊನುಂಡು. ಇಂದೆಕ್ ಅಕುಲು ಆತ್ಮ ನಿರ್ಲೇಪ ಪಂದ್ ಪಂಡುದು ಬುಡುಪೆರು. ಆತ್ಮನೇ ಪರಮಾತ್ಮ ಪನ್ಪುನವು ಭಕ್ತಿ ಮಾರ್ಗದ ಪಾತೆರಾದುಂಡು. ಬಾಬಾ ಎಂಚ ನೆನಪು ಮಲ್ಪುನವು ಪಂದ್ ಜೋಕುಲು ಕೇನುವೆರು. ಅರೆ ನಿಕ್ಲೆನ್ ಆತ್ಮ ಪಂದಂತೂ ತೆರಿವರತ್ತೆ. ಆತ್ಮ ಏತ್ ಎಲ್ಯ ಬಿಂದುವಾದುಂಡು. ಐರ್ದವರ ಆರ್ನ ಅಕಲ್ನ ಅಪ್ಪ ಈತ್ ಸೂಕ್ಷ್ಮವಾದುಪ್ಪುನಕುಲು ಅಕುಲು ಪುನರ್ಜನ್ಮಡು ಬರ್ಪುಜೆರು ಪಂಡ ಆರ್ ಪುನರ್ಜನ್ಮಡು ಬರ್ಪುಜೆರು. ಇಂದು ಬುದ್ಧಿಡು ಜ್ಞಾನ ಉಂಡು. ಐರ್ದವರ ಬಾಬನ ನೆನಪು ದಾಯೆಗ್ ಬರ್ಪುಜಿ. ನಡತೊಂದು ತಿರುಗೊಂದು ಬಾಬನ ನೆನಪು ಮಲ್ಪುಲೆ ಎಡ್ಡೆ ವಿಷಯ. ಭಲೆ ಬಾಬನವು ಮಲ್ಲ ರೂಪ ಪಂದೇ ತೆರಿಲೆ. ಆಂಡ ಒರಿ ಬಾಬನೇ ನೆನಪು ಮಲ್ಪುಲೆ. ಅಪಗ ನಿಕಲ್ನ ಪಾಪಲು ಭಸ್ಮ ಆಪುಂಡು. ಬೊಕ್ಕ ಒವ್ವೇ ಉಪಾಯ ಇಜ್ಜಿ. ಏರು ತೆರಿಯೊನುವೆರೋ ಅಕುಲು ಪನ್ಪೆರು ಬಾಬಾ ತಮ್ಮ ನೆನಪುರ್ದು ಎಂಕುಲು ಪಾವನಾದ್ ಪಾವನ ಪ್ರಪಂಚ ವಿಶ್ವದ ಮಾಲೀಕಾಪ. ಐನೆರ್ದವರ ಎಂಕುಲು ದಾಯೆಗ್ ನೆನಪು ಮಲ್ಪುಜರು. ಒರಿ ಬಾಬನೊಟ್ಟಿಗೆ ಒರಿ ನನೊರಿಯಗ್ ನೆನಪು ಕನ ಕನವಲೆ. ಐರ್ದ್ ಪಾಪಲು ಭಸ್ಮ ಆಪುಂಡು. ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ಪೋದು ತಿರುಗುದು ತಿಕ್ಕಿನಂಚಿನ ಜೋಕುಲ್ನ ಪ್ರತಿ ಮಾತಾಪಿತ ಬಾಪ್ತಾದನ ನೆನಪು ಪ್ರೀತಿ ಬೊಕ್ಕ ಸುಪ್ರಭಾತ. ಆತ್ಮೀಯ ಜೋಕುಲಿಗೆ ಆತ್ಮೀಯ ಬಾಬನ ನಮಸ್ತೆ. ಆತ್ಮೀಯ ಬಾಬಾಗ ಆತ್ಮೀಯ ಜೋಕುಲಿರ್ದು ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ ಎಂಚ ಬಾಬಾ ಬೊಕ್ಕ ಜ್ಞಾನ ಗುಪ್ತವಾದುಂಡು ಅಂಚನೆ ಪುರುಷಾರ್ಥವಲ್ಲ ಗುಪ್ತವಾದ ಮಲ್ಪೊಡಾಪುಂಡು. ಗೀತೆ ಕವಿತೆ ಇಂಚಿನೆತ್ತ ಬದಲು ಮನ್ಪಂದೆಪ್ಪುನವು ಎಡ್ಡೆ. ಶಾಂತಿಡು ತಿರುಗೊಂದು ನಡತೊಂದು ಬಾಬನ ನೆನಪು ಮಲ್ಪೊಡು. ಪರತ್ ಪ್ರಪಂಚ ಬದಲಾವೊಂದುಂಡು. ಆಯ್ನೆರ್ದವರ ಇಂದು ಒಂಜಿ ಒಂಜೆ ತೊಟ್ಟಿಗೆದ ಮಮತ್ವನು ದೆತ್ತು ಪಾಡೊಡಾಪುಂಡು. ಇಂದೆನ್ ತೂದುಲ ತೂವಂದಿಲ ಕೊಪ್ಪೊಡಾಪುಂಡು. ಬುದ್ಧಿನ ಪೊಸ ಪ್ರಪಂಚದೊಟ್ಟಿಗೆ ಜೋಡಣೆ ಮಲ್ಪೊಡಾಪುಂಡು. ವರದಾನ ಬ್ರಾಹ್ಮಣ ಜನ್ಮದ ವಿಶೇಷತೆಯನ್ನು ಸ್ವಾಭಾವಿಕ ಸ್ವಭಾವವಾದ ಮಲ್ತೊಂದುಪ್ಪುನಂಚಿನ ಸಹಜ ಪುರುಷಾರ್ಥ ಭವ. ಬ್ರಾಹ್ಮಣ ಜನ್ಮ ವಿಶೇಷ, ಬ್ರಾಹ್ಮಣ ಧರ್ಮ ಬೊಕ್ಕ ಕರ್ಮಲ ವಿಶೇಷ ಪಂಡ ಸರ್ವಶ್ರೇಷ್ಠವಾದುಂಡು. ದಯಪಂಡ ಬ್ರಾಹ್ಮಣ ಕರ್ಮಡು ಸಾಕಾರ ಬ್ರಹ್ಮ ಬಾಬಾನ ಫಾಲೋ ಮಲ್ಪೆರ್. ಐನೆರ್ದವರ ಬ್ರಾಹ್ಮಣೆರ್ನ ಸ್ವಭಾವನೆ ವಿಶೇಷ ಸ್ವಭಾವವಾದುಂಡು. ಸಾಧಾರಣ ಅತ್ತಂಡ ಮಾಯಾವಿ ಸ್ವಭಾವ ಬ್ರಾಹ್ಮಣೆರ್ನ ಸ್ವಭಾವ ಅತ್ತು. ಕೇವಲ ಇಂದುವೇ ಸ್ಮೃತಿ ಸ್ವರೂಪಡುಪ್ಪರು. ಯಾನು ವಿಶೇಷ ಆತ್ಮಾದುಲ್ಲೆ. ಈ ಸ್ವಭಾವ ಏಪ ಸ್ವಾಭಾವಿಕ ಸ್ವಭಾವ ಆದ್ ಬುಡ್ಪುಂಡು ಅಪಗ ಬಾಬಾ ಸಮಾನ ಆಪುಂಡು. ಸಹಜವಾದ ಅನುಭವ ಮಲ್ಪರು. ಸ್ಮೃತಿ ಸ್ವರೂಪರ್ದೆ ಸಮರ್ಥಿ ಸ್ವರೂಪ ಆದ್ ಬುಡ್ಪುಂಡು. ಇಂದುವೇ ಸಹಜ ಪುರುಷಾರ್ಥ ಆದುಂಡು. ಸ್ಲೋಗನ್: ಪವಿತ್ರತೆ ಬೊಕ್ಕ ಶಾಂತಿದ ಬೊಲ್ಪು ನಾಲ್ ಕಡೆ ಪರಡುನೆರ್ದಾವರನೆ ಲೈಟ್ ಹೌಸ್ ಆದುಪ್ಪುಂಡು. ಅಚ್ಚ, ಓಂ ಶಾಂತಿ.